ನಮಸ್ಕಾರ ವೀಕ್ಷಕರೇ, ಇಂದು ನಾವು ನಿಮಗೆ ಬಹಳ ಶಕ್ತಿಶಾಲಿಯಾದಂತಹ ತಂತ್ರದ ಪ್ರಯೋಗವನ್ನು ತಿಳಿಸಿಕೊಡುತ್ತಿದ್ದೇವೆ. ನೀವು ಈ ತಂತ್ರದ ಪ್ರಯೋಗವನ್ನು ಕೇವಲ ಒಂದು ಬಾರಿ ಮಾಡುವುದರಿಂದ ನೀವು ಇಷ್ಟಪಟ್ಟ ವ್ಯಕ್ತಿಗಳನ್ನು ಕ್ಷಣ ಮಾತ್ರದಲ್ಲೇ ನಿಮ್ಮಂತೆ ಮಾಡಿಕೊಳ್ಳಬಹುದು. ವೀಕ್ಷಕರೇ, ಈ ತಂತ್ರವನ್ನು ಅಮಾವಾಸ್ಯೆಯ ದಿನ ಮಾಡಬೇಕಾಗುತ್ತದೆ. ಈ ತಂತ್ರವನ್ನು ನಾವು ತಿಳಿಸಿದ ಹಾಗೆಯೇ ನೀವು ಮಾಡಿದಾಗ ನೀವು ಇಷ್ಟಪಟ್ಟ ವ್ಯಕ್ತಿಗಳು ಆದಷ್ಟು ಬೇಗನೆ ನಿಮ್ಮನ್ನು ಸೇರಲು ಬರುತ್ತಾರೆ. ಈ ವಸ್ತುವಿನಿಂದ ಮಾಡಿದ ತಂತ್ರದ ಪ್ರಯೋಗ ನಿಮಗೆ ನಿರಾಸೆಯನ್ನು ಮಾಡುವುದಿಲ್ಲ. ಈ ತಂತ್ರವನ್ನು ರಾತ್ರಿ ಸಮಯದಲ್ಲಿ ನೀವು ಮಲಗುವ ಮುಂಚೆ ಮಾಡಬೇಕಾಗುತ್ತದೆ. ಇದನ್ನು ಹೇಗೆ ಮಾಡುವುದು ತಿಳಿಯೋಣ. ಸ್ವಲ್ಪ ಹಾಲನ್ನು ತೆಗೆದುಕೊಂಡು ನಾವು ತಿಳಿಸುವಂತಹ ಈ ಶಕ್ತಿಶಾಲಿ ಮಂತ್ರವನ್ನು 9 ಬಾರಿ ಪಠಿಸಬೇಕು. ಮಂತ್ರ ಹೇಗಿದೆ? ಓಂ ತ್ರೀಂ ಶಕ್ತಿ ತೇಜ ವಶಂ, ಓಂ ತ್ರೀಂ ಶಕ್ತಿ ತೇಜ ವಶಂ. ಈ ಒಂದು ಮಂತ್ರವನ್ನು ನೀವು 9 ಬಾರಿ ಪಠಿಸಿದ ನಂತರ ನೀವು ಇಷ್ಟಪಟ್ಟವರನ್ನು ನೆನೆದು ಆ ಹಾಲಿನಲ್ಲಿ 2 ಹನಿಯಷ್ಟು ತೆಗೆದು ನಿಮ್ಮ ಹೊಕ್ಕಳಿಗೆ ಹಾಕಿ ಮಲಗಬೇಕು. ಇದರಿಂದ ನಿಮ್ಮ ಮನಸ್ಸಿನಲ್ಲಿರುವ ನೆಗೆಟಿವ್ ಎನರ್ಜಿ ಹೋಗಿ ನೀವು ಪಾಸಿಟಿವ್ ಆಗಿ ಯೋಚನೆ ಮಾಡುತ್ತೀರಾ. ಆಗ ಅವರಿಗೆ ನಿಮ್ಮ ಮೇಲೆ ಒಳ್ಳೆಯ ಭಾವನೆ ಬಂದು ನಿಮ್ಮನ್ನು ಬಂದು ಸೇರುತ್ತಾರೆ. ಸ್ನೇಹಿತರೆ, ನಿಮ್ಮಲ್ಲಿ ಈ ರೀತಿಯ ಅನೇಕ ಸಮಸ್ಯೆಗಳೇನಾದರೂ ಇದ್ದರೆ ಪರಿಹಾರಕ್ಕಾಗಿ ಸ್ಕ್ರೀನ್ ಮೇಲೆ ಕಾಣುವ ನಂಬರ್ಗೆ ಒಮ್ಮೆ ಕರೆ ಮಾಡಿ. ಧನ್ಯವಾದಗಳು.